ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು. ನೋಡಿ, ಇಲ್ಲಿ ಎಸ್ ಬಿ ಐ bank main branch ಅಂತ ನಾನು ಹೇಳಿದ್ದೆ. ಇಲ್ಲಿ ಯು ಜಿ ಡಿ ತುಂಬ ಹೋಗ್ಬಿಟ್ಟಿತ್ತು, ತುಂಬ ಹಾಳಾಗಿ ಜನಗಳಿಗೆ ಭಾಳ ತೊಂದರೆ ಆಗ್ತಾಯಿತ್ತು ಓಡಾಡೋದಕ್ಕೆ. ನೋಡಿ, ಈಗೆಲ್ಲ ಸರಿ ಮಾಡಿದ್ದಾರೆ, ಪರವಾಗಿಲ್ಲ, ಗುಡ್. ಮಹಾನಗರ ಪಾಲಿಕೆಗೆ ನಾನು ತುಂಬು ಹೃದಯದ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನೋಡಿ, ಮಾಡಿದ್ದಾರೆ, ನೀಟಾಗಿ ಮಾಡೋರೆ, ಪರವಾಗಿಲ್ಲ. ಆಮೇಲೆ ನಗರ ಪೊಲೀಸ್ ಸ್ಟೇಷನ್ ಹತ್ರ ಕೂಡ ಮಾಡಿದ್ದಾರೆ, ತುಂಬ ಧನ್ಯವಾದಗಳು. ಹಾಗೆ ಅಲ್ಲಿ ನೀರು ಲೀಕ್ ಆಗ್ತಾಯಿತ್ತು, ಅದನ್ನು ಕ ಕೂಡ ಸರಿ ಮಾಡಿದ್ದಾರೆ. ನನ್ನ ಕಡೆಯಿಂದ ಮತ್ತು ಸಾರ್ವಜನಿಕರ ಪರವಾಗಿ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ಇದೇ ರೀತಿ ಕೆಲಸ ಮಾಡಿ. ನಾವು ತೋರ್ಸೋದ್ಕಿಂತ ನೀವು ಸ್ವಂತ ನೋಡಿ, ಸ್ವಂತ ನೋಡಿ ಮಾಡಿದರೆ ನಿಮಗಿನ್ನೂ ಶುಭಾಶಯಗಳು, ಧನ್ಯವಾದಗಳು, ಮತ್ತೊಂದು ಇನ್ನೊಂದು ಅಭಿನಂದನೆಗಳು ಎಲ್ಲ ಹೇಳ್ತಾರೆ ಬಂಧುಗಳೇ. ಆದ್ದರಿಂದ ನಿಮ್ಮೆಲ್ಲರಿಗೂ ನೋಡಿ, ಇದು ರಿಜಿಸ್ಟರ್ ಆಫೀಸ್ ರಿಜಿಸ್ಟರ್ ಆಫೀಸ್ ಮುಂದಗಡೆ, ಅಂದರೆ ಎಸ್ ಬಿ ಐ ಬ್ಯಾಂಕ್ ಮುಂದಗಡೆ ಮೈನ್ ಬ್ರಾಂಚು. ಇಲ್ಲಿ ತುಂಬ ಸರಿ ನಾನು ಹೇಳ್ತಾನೆ ಇದ್ದೆ, ಇಲ್ಲಿ ಈ ಥರ ಆಗಿದೆ, ಆ ಥರ ಆಗಿದೆ ಅಂತೇಳಿ. ಸರಿ ಮಾಡಿದ್ದೀರಾ, ಗುಡ್, ಚೆನ್ನಾಗಾಗಿದೆ. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.